ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ಪರಿಸರ ಸಚಿವಾಲಯದಿಂದ ಬ್ರೇಕ್. ಪಶ್ಚಿಮ ಘಟ್ಟ ಸದ್ಯಕ್ಕೆ ಸೇಫ್. ನವದೆಹಲಿ, ನವೆಂಬರ್ 9: ಉತ್ತರ ಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟ ಭಾಗದ ಹೊನ್ನಾವರ, ಸಾಗರ ಭಾಗ ಒಳಗೊಂಡಂತೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ಕೇಂದ್ರ ಸರ್ಕಾರ 54 ಹೆಕ್ಟೇರ್ ಅರಣ್ಯ ಭೂಮಿ ವರ್ಗಾಯಿಸಲು ತಾತ್ಕಾಲಿಕ ತಡೆ ನೀಡಿದೆ. ರಾಜ್ಯ ಸರ್ಕಾರ ಸ್ವಾಮ್ಯದ ಕೆಪಿಸಿಎಲ್ನಿಂದ ಹೊನ್ನಾವರ ಗೇರುಸೊಪ್ಪದಲ್ಲಿ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುವ ಹಿನ್ನೆಲೆಯಲ್ಲಿ ಶರಾವತಿ ಭೂಗತ ಜಲ ವಿದ್ಯುತ್ ಯೋಜನೆಯನ್ನು ರೂಪಿಸಿತ್ತು. ಈ ಯೋಜನೆಗೆ ರಾಜ್ಯ ಸರ್ಕಾರ ಅನುಮತಿ ನೀಡಿತ್ತು. ಆದರೆ ಈ ಯೋಜನೆ ಪರಿಸರ ಹಾನಿ ಎಂಬ ಕಾರಣಕ್ಕೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿತ್ತು. ಈ ಯೋಜನೆ ಸಂಬಂಧಿಸಿದಂತೆ ಸುಮಾರು 54 ಹೆಕ್ಟೇರ್ ಅರಣ್ಯ ಭೂಮಿಯನ್ನು ವರ್ಗಾಯಿಸುವ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರ ತಾತ್ಕಾಲಿಕವಾಗಿ ಮುಂದೂಡಿದೆ. ಪರಿಸರ ಸಚಿವಾಲಯದ ಅರಣ್ಯ ಸಲಹಾ ಸಮಿತಿ ಫಾರೆಸ್ಟ್ ಅಡ್ವೈಸರಿ ಕಮಿಟಿ ಅಕ್ಟೋಬರ್ 27ರಂದು 11ನೇ ಸಭೆಯನ್ನು ನಡೆಸಿತು. ಈ ವಿಷಯವನ್ನು ಪ್ರಸ್ತಾಪಿಸಿದ ಈ ಕಮಿಟಿ, ಪ್ರಸ್ತಾವಿತ ಯೋಜನೆ ಪ್ರದೇಶವು ಶರಾವತಿ ಪರಿಸರ ಸೂಕ್ಷ್ಮ ಪ್ರದೇಶವಾಗಿದ್ದು, ಅವನತಿ ಹೊಂದುತ್ತಿರುವ ಸಿಂಗಳೀಕಗಳ ಸಂರಕ್ಷಿತ ಪ್ರದೇಶ ಹೊಂದಿದೆ. ಈ ಯೋಜನೆಯಿಂದ 15,000ಕ್ಕೂ ಹೆಚ್ಚು ಮರ ಕಡಿಯಬೇಕಾಗುತ್ತದೆ. ಈ ಮರಗಳಲ್ಲಿ ಬಹಳಷ್ಟು ಪಶ್ಚಿಮಘಟ್ಟದ ಸ್ಥಳೀಯ ಪ್ರಜಾತಿಗಳಿಗೆ ಸೇರಿದ ಪ್ರಾಣಿ, ಪಕ್ಷಿಗಳಿಗೆ ನೆಲೆ ಕಲ್ಪಿಸಿದೆ. ವಿಶ್ವದಲ್ಲೇ 34 ಜೀವವೈವಿಧ್ಯ ಮುಖ್ಯ ಸ್ಥಾನದಲ್ಲಿ ಒಂದಾಗಿದೆ ಎಂದು ಹೇಳಿದೆ. ಸಮಿತಿಯ ವರದಿಯ ಪ್ರಕಾರ ಈ ಅರಣ್ಯ ಪ್ರದೇಶವು ಇಕೋ ಕ್ಲಾಸ್ 1 ಮತ್ತು ಇಕೋ ಕ್ಲಾಸ್ 3 ವಿಭಾಗಗಳಿಗೆ ಸೇರಿದ್ದು, ಅರಣ್ಯದ ಮರದ ಆವರಣ ದಟ್ಟತೆ ಕ್ರಮವಾಗಿ 0.5 ಮತ್ತು 0.2 ಇದೆ. ಇದು tropical wet evergreen, semi evergreen ಹಾಗೂ ಶೋಲಾ ಗ್ರಾಸ್ ಲ್ಯಾಂಡ್ ಪ್ರದೇಶಗಳಾಗಿದೆ. ಅತ್ಯಂತ ನಾಜೂಕಾದ ಮತ್ತು ಪುನಃಸ್ಥಾಪಿಸಲಾಗದ ಪರಿಸರ ವ್ಯವಸ್ಥೆಗಳನ್ನು ಇದು ಹೊಂದಿದೆ ಎಂದು ಉಲ್ಲೇಖಿಸಿದೆ. ಈ ಪ್ರದೇಶದಲ್ಲಿ ಸಿಂಹ ಮುಖದ ಸಿಂಗಳೀಕಗಳು, ಹುಲಿ, ಚಿರತೆ, ಸ್ಲಾತ್ ಬೇರ್, ಕಾಡು ನಾಯಿಗಳು, ಕಿಂಗ್ ಕೋಬ್ರಾ, ಮಲಬಾರ್ ದೈತ್ಯ ಅಳಿಲು ಸೇರಿದಂತೆ ಅಪರೂಪದ ಹಾಗೂ ಸ್ಥಳೀಯ ಪ್ರಾಣಿ ಪ್ರಜಾತಿಗಳು ಕಂಡುಬರುತ್ತವೆ ಎಂದು ಉಲ್ಲೇಖಿಸಿದೆ. ಇತ್ತೀಚೆಗೆ ಅರಣ್ಯ ಜೀವಿಗಳ ಜನಗಣತಿಯ ಪ್ರಕಾರ ಶರಾವತಿ ಪರಿಸರ ಸೂಕ್ಷ್ಮ ಸಂರಕ್ಷಣಾ ಪ್ರದೇಶದಲ್ಲಿ 730 ಸಿಂಹ ಮುಖದ ಸಿಂಗಳೀಕಗಳು ದಾಖಲಾಗಿದ್ದು, ಈ ಯೋಜನೆಯು ಅವುಗಳ ವಾಸಸ್ಥಳ ನಾಶ ಮಾಡುವ ಸಾಧ್ಯತೆ ಇದೆ ಎಂದು ಎಚ್ಚರಿಸಿದೆ. ರಾಜ್ಯ ಸರ್ಕಾರ ಯೋಜನೆಗೆ ನೀಡಲಾದ ಪರ್ಯಾಯ ಅರಣ್ಯಾಭಿವೃದ್ಧಿ ಕಾಂಪನ್ಸೇಟರಿ ಅಫಾರೆಸ್ಟೇಷನ್ ಸ್ಥಳವು ಈ ವಾಸಸ್ಥಳ ನಷ್ಟಕ್ಕೆ ಪರಿಹಾರವಾಗುವುದಿಲ್ಲ ಎಂದು ಹೇಳಿದೆ. ವೆಟ್ ಎವರ್ಗ್ರೀನ್ ಅರಣ್ಯಗಳು ಅತ್ಯಂತ ಸಂಕೀರ್ಣ ಮತ್ತು ಪುನರುತ್ಪಾದನೆ ಮಾಡಲು ಕಷ್ಟಕರವಾದ ಪರಿಸರ ವ್ಯವಸ್ಥೆಗಳಾಗಿವೆ ಎಂದು ವರದಿ ಸ್ಪಷ್ಟಪಡಿಸಿದೆ. ಯೋಜನೆಯು ಎರಡು ಜಲಪಾತಗಳು, ಜಲಾಶಯಗಳು ಮತ್ತು 3.2 ಕಿಲೋಮೀಟರ್ ಉದ್ದದ ಸುರಂಗಗಳು, 500 ಮೀಟರ್ ಆಳ ಸುರಂಗ ಮತ್ತು ಅಂಡರ್ಗ್ರೌಂಡ್ ಬ್ಲಾಸ್ಟಿಂಗ್ ಒಳಗೊಂಡಿದೆ. ಈ ಪ್ರದೇಶವು ಪರಿಸರ ಸೂಕ್ಷ್ಮ ವಲಯವಾಗಿದ್ದು, ಪರಿಸರ ಸೂಕ್ಷ್ಮ ಪ್ರದೇಶ ವರ್ಗ 1 ಮತ್ತು ಮೂರನೇ ವರ್ಗವನ್ನು ಹೊಂದಿದೆ. ಪರಿಸರ ಸೂಕ್ಷ್ಮ ವಲಯ 1 ಮತ್ತು 3 ವಲಯವನ್ನು ಒಳಪಡಿಸುವುದರಿಂದ ಬ್ಲಾಸ್ಟಿಂಗ್ ಮತ್ತು ಮಳೆಗಾಲದ ಭಾರೀ ಮಳೆಯಿಂದ ಭೂಕುಸಿತ ಹಾಗೂ ಮಣ್ಣಿನ ಕರಗುವಿಕೆ ಅಪಾಯಗಳು ಹೆಚ್ಚಾಗಬಹುದು ಎಂದು ಎಚ್ಚರಿಸಿದೆ. ಇದರಿಂದ ಪರಿಸರಕ್ಕೆ ಮಾತ್ರವಲ್ಲದೆ ಸುತ್ತಮುತ್ತಲಿನ ಮಾನವ ವಸತಿಗಳಿಗೆ ಸಹ ಅಪಾಯ ಉಂಟಾಗುವ ಸಾಧ್ಯತೆ ಇದೆ ಎಂದು ವರದಿ ಎಚ್ಚರಿಸಿದೆ. ಬೆಂಗಳೂರಿನ ಪ್ರಾದೇಶಿಕ ಕಚೇರಿಯ ಅರಣ್ಯ ಉಪ ಮಹಾನಿರೀಕ್ಷಕರು ಡಿಐಜಿ ಆಫ್ ಫಾರೆಸ್ಟ್ ಈ ಯೋಜನೆಯನ್ನು ಶರಾವತಿ ವ್ಯಾಲಿ ಸಂರಕ್ಷಣಾ ಪ್ರದೇಶದಲ್ಲಿರುವ ಕಾರಣದಿಂದ ಶಿಫಾರಸು ಮಾಡಿಲ್ಲ ಎಂದು ವರದಿ ತಿಳಿಸಿದೆ. ಅದೇ ರೀತಿ ಕರ್ನಾಟಕದ ಮುಖ್ಯ ಅರಣ್ಯ ಜೀವ ಸಂರಕ್ಷಣಾಧಿಕಾರಿ ಸಹ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ, ಯೋಜನೆ ಜಾರಿಗೆ ಬಂದರೆ ಪ್ರಕೃತಿ ಮತ್ತು ವನ್ಯಜೀವಿಗಳಿಗೆ ಭಾರೀ ಹಾನಿ ಉಂಟಾಗಬಹುದು ಎಂದು ಎಚ್ಚರಿಸಿದ್ದಾರೆ. ಸಮಿತಿಯು ಈ ಹೇಳಿಕೆಯನ್ನು ಉಲ್ಲೇಖಿಸಿ, ಯೋಜನೆಯ ಆರ್ಥಿಕ ಲಾಭಕ್ಕಿಂತ ಪರಿಸರ ಹಾನಿಯ ಪರಿಣಾಮಗಳು ತುಂಬ ಹೆಚ್ಚಿನದ್ದು ಎಂದು ಹೇಳಿದೆ. ಯೋಜನೆಯು ಅರಣ್ಯ ಕಾಯ್ದೆ 1980, ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಉಲ್ಲಂಘನೆಯಾಗಲಿದೆ ಎಂದು ಹೇಳಿದೆ. ಅರಣ್ಯ ಸಲಹಾ ಸಮಿತಿ ಎಫ್ಎಸಿ ರಾಜ್ಯ ಸರ್ಕಾರಕ್ಕೆ ಸೂಚನೆ ನೀಡಿದೆ. ಯೋಜನೆಯಲ್ಲಿ ಮರಗಳ ಕಟಾವು ಸಂಪೂರ್ಣ ತಪ್ಪಿಸಲು ಅಥವಾ ಅತಿ ಅಗತ್ಯ ಮಟ್ಟಕ್ಕೆ ಮಾತ್ರ ಸೀಮಿತಗೊಳಿಸಲು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಯೋಜನೆಯ ವಿನ್ಯಾಸವನ್ನು ಮುಖ್ಯ ವನ್ಯಜೀವಿ ಸಂರಕ್ಷಣಾಧಿಕಾರಿಯ ಸಲಹೆ ಪಡೆಯುವ ಮೂಲಕ ಹಾಗೂ ಅನುಮೋದಿತ ವನ್ಯಜೀವಿ ನಿರ್ವಹಣಾ ಯೋಜನೆ ವೆಬ್ಸೈಟ್ ಮ್ಯಾನೇಜ್ಮೆಂಟ್ ಪ್ಲಾನ್ ಅನುಸಾರ ಅಂತಿಮಗೊಳಿಸಬೇಕು ಎಂದು ನಿರ್ದೇಶಿಸಿದೆ. ತಾತ್ಕಾಲಿಕವಾಗಿ ಮುಂದೂಡಿದೆ. ಈ ಮೂಲಕ ಈಗ ಪ್ರಸ್ತಾಪವಾಗಿರುವ ಯೋಜನೆಯ ರೂಪುರೇಷೆಗಳನ್ನು ಬದಲಿಸಬೇಕಿದ್ದು, ಅತಿ ಕಡಿಮೆ ಮರ ಕಡಿದು ಪರಿಸರ ಸೂಕ್ಷ್ಮ ವಲಯ ರಕ್ಷಣೆ ಸೇರಿದಂತೆ ಅಪರೂಪದ ಸಿಂಗಳಿಕಗಳ ರಕ್ಷಣೆ ಕುರಿತು ಯೋಜನೆಯ ನಕ್ಷೆ ಬದಲಿಸಬೇಕಿದ್ದು, ರಾಜ್ಯ ಸರ್ಕಾರ ಯಾವ ನಿರ್ಣಯ ಕೈಗೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ಈ ವಿಡಿಯೋವನ್ನು ಬೇರೆಯವರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.